ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ರೀ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಇವತ್ತಿನ ವಿಡಿಯೋ ಏನು ಅಂದ್ರೆ ನಮ್ಮ ಚಿನ್ನಿ ಮನೆ ಶಾಂತಿ ಅದ ರೀ. ನಾನು ನಿಮಗೆ ಫಸ್ಟ್ ತೋರಿಸಿದ್ದೀನಲ್ರಿ, ಗೌರ್ಮೆಂಟ್ಲಿಂದ ಮನೆ ಬಂದದ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಅದು ವಿಡಿಯೋ ಹಾಕಿದ್ದೀನಿ ರೀ. ಮನೆ ಎಲ್ಲ ತೋರ್ಸಿ ಸುಮ್ಮನೆ ಮನೆ ನೋಡ್ಲಕ್ಕೆ ಹೋಗಿದ್ದೇವೆ ರೀ, ಯಾವ ಥರ ಬಂದದ ಹೆಂಗದ ಅಂತ ಹೇಳ್ಬಿಟ್ಟು. ಇವತ್ತಾದರೂ ಮನೆ ಶಾಂತಿ ಅದ ರೀ, ಅಂದ್ರೆ ಗೃಹ ಪ್ರವೇಶ ಅದನಿ. ಹಾಗಾಗಿ ಈ ಥರ ರೆಡಿ ಆಗಿದ್ದೀನಿ ನೋಡಿರಿ. ನಮ್ಮ ಆಯುಷುಗ ಮನುಗ್ನವ್ರ ಪಪ್ಪನ ಕೈಲಿ ತಳ ಕಳ್ಸಿದ್ದೀನಿ ಫ್ರೆಂಡ್ಸ್. ನಮ್ಮ ಮನು ಇದ್ದು ನನಗೆ ರೆಡಿ ಆಗ್ಬಿಡಲ್ರಿ. ಇನ್ನು ನಂದು ಬಟ್ಟೆ ಎಲ್ಲ ಒಗೆವಿದ್ವು, ಬಟ್ಟೆ ಎಲ್ಲ ಒಗ್ದು ಒಣಾಕಿ ರೆಡಿ ಆಗಿದ್ದೀನಿ ರೀ. ಇನ್ನೇನು ಹೋಗೋದಷ್ಟೇ ಅದನ್ನ, ಇನ್ನೊಂದು ಇಬ್ಬರು ಮೂವರು ಬರೋರ ಅಂತ ಫ್ರೆಂಡ್ಸ್. ಹಂಗಂತ ಅವ್ರು ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ್ರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಚಡಿಗಳಿಗೆಲ್ಲ ಈ ಥರ ಪೂಜೆ ಮಾಡಿ ಹಾಗೆ ಒಂದು ಚಡಿಗೆ ಒಂದೊಂದು ದೀಪ ನಾವು ದಿಕ್ಕ್ಯಾರ ನೋಡ್ರಿ. ಇದು ನಾ ಮಾಡಿದಿಲ್ಲ ಫ್ರೆಂಡ್ಸ್, ವೀಡಿಯೋನ ಬರ್ತಾನೆ ಎಲ್ಲ ಮುಗ್ದೋಗಿತ್ತು ರೀ. ಫಸ್ಟೇ ನಮ್ಮ ಅಕ್ಕ ವೀಡಿಯೋ ಮಾಡಿಕೊಂಡಿರೋ ಫ್ರೆಂಡ್ಸ್. ನೋಡ್ರಿ, ಕೆಳಗೆ ಒಂದು ಸ್ಟೆಪ್ ಒಂದು ಫ್ಲೋರ್ ತನಕ ಚಡಿಗಳಿಗೆ ಪೂಜೆ ಎಲ್ಲ ಮಾಡಿ ಒಂದೊಂದು ದೀಪ ಚಿಡಿಗೆ ಒಂದೊಂದು ದೀಪ ಹಾಗೆ ಚಿಡಿಗೆ ಒಂದೊಂದು ನವ್ದು ಇಕ್ಕ್ಯಾರಿ. ಅದ್ರದ್ದು ವೀಡಿಯೋ ಅದನ್ನ ಇದು ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿದ್ರಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ. ಈಗ ನೋಡ್ರಿ, ಒಳಗಡೆ ಮನೆ ಒಳಗೆ ಹೋಗ್ತೀವಿ ನೋಡ್ರಿ. ಇಲ್ಲೇ ಹೊರಗಡೆನೇ ಅಡುಗೆ ಮಾಡೀರಿ ಮನ್ಯಾಗ ಪ್ಲೇಸ್ ಅಷ್ಟೊಂದಿಲ್ಲ, ಓಡಾಡ್ತಾರೆ ಮಕ್ಕಳೆಲ್ಲ ಅಂತ ಹೇಳ್ಬಿಟ್ಟು. ನೋಡ್ರಿ, ಬಾಗಿಲಿಗೆಲ್ಲ ಪೂಜೆ ಆಗ್ಯದ, ಹಾಗೆ ಕೈ ಚಾಪೆ ಎಲ್ಲ ಬಡ್ದಿದ್ದಾಗ್ಯದ. ತೋರಣ ನೋಡ್ರಿ ಹೂವಿಂದು ಎಷ್ಟು ಮಸ್ತ್ ಕಾಣತ್ತದ ಅಂತ ಹೇಳ್ಬಿಟ್ಟು. ಇಲ್ಲಂದ್ರೆ ಹೋಮ ಹಂಗೆ ಪೂಜೆ ಅದು ಮಾಡ್ಲಕ್ಕ ಒಂದು ಕಡೆ ರೆಡಿ ಮಾಡ್ಲತ್ತಾರ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ನಾನು ಬಂದಮೇಲೆ ಇದು ನಾನು ವಿಡಿಯೋ ಮಾಡ್ಲತ್ತಿದ್ದೀನಿ ರೀ. ನಾನು ಬರತನ ಹೋಮ ಎಲ್ಲ ಸುಡೋದಾಗಿತ್ತು ಫ್ರೆಂಡ್ಸ್. ಆರ್ತಿಗೆ ಮಾಡ್ಕೊಳತ್ತಾರ ರೀ ನಮ್ಮ ಚಿನ್ನಿ ಕಾಕ. ಆಲ್ಮೋಸ್ಟ್ ಎಲ್ಲ ಆದ್ಮೇಲೆ ಬಂದಿದ್ದೀನಿ ಫ್ರೆಂಡ್ಸ್ ನಾನು, ಯಾಕಂದ್ರೆ ಒಬ್ರಿಗೋಸ್ಕರ ವೆಯ್ಟ್ ಮಾಡಂದಿರಿ. ವೆಯ್ಟ್ ಮಾಡಿದೆವು, ಬಟ್ ಅವ್ರು ಬರ್ಲಿಕ್ಕೆ ಮೂರು ಗಂಟೆ ಆಗಿತ್ತು ರೀ. ನಾವು ರೆಡಿಯಾಗಿ ಕೂಡ್ಲಕ್ಕೆ ಫುಲ್ ಬೇಜಾರು ಅಂದ್ರೆ ಬೇಜಾರಾಗಿತ್ತು ಫ್ರೆಂಡ್ಸ್ ನನಗಂತೂ. ಇಲ್ಲಿ ನೋಡ್ರಿ, ಕರೆಕ್ಟ್ ಆರ್ತಿಗೆ ಟೈಮ್ನಾಗಂತೂ ಬಂದಿದ್ದೆವು. ಈಗ ನೋಡ್ರಿ, ಎಲ್ಲರೂ ಆರ್ತಿಗೆಲ್ಲ ಮಾಡ್ಕೊಳತ್ತಿದ್ದೇವೆ. ಹಾಗೆ ಜೋಡಿ ಜೋಡಿ ಒಂದು ಜೋಡಿಗೆ ಒಂದು ಜೋಡಿಗೆ ಹಂಗೆ ಪೂಜಾ ಹೋಮ ಹೋಮ ಬೆಲ್ಲಿ ಕುಂತು ಶಣ್ ಮಾಡಿ ಅಂತ ಹೇಳಿರು. ಅದೇ ಥರ ಮಾಡಿದ್ದೇವೆ ರೀ ನಾವು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ರಿ, ನನ್ನ ನೆಂಟ್ರದು ಯಾರೂ ಬಂದಿಲ್ಲ ಫ್ರೆಂಡ್ಸ್. ಈ ಕಡೆ ಒಂದು ಕಡೆ ಪೂಜೆ ಆಗ್ಲತ್, ಪೂಜೆಗೆ ಜಗ್ಲಿ ಈ ಕಡೆ ಮಾಡ್ಯಾರ ನೋಡ್ರಿ. ಆಲ್ರೆಡಿ ಇದ್ರದ್ದು ಹೋಮ್ ಟೂರ್ ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಸೆಲ್ಫ್ ಅದು ಏನೂ ಇದ್ದಿಲ್ಲ ರೀ, ಫುಲ್ ಪ್ಲೇನ್ ಆಗಿತ್ತು. ಇವರೆಲ್ಲ ರೆಡಿ ಮಾಡ್ಕೊಂಡಾರ್ರಿ ನೋಡ್ರಿ. ಒಂದು ಕಡೆ ಊಟ ಕೊಡ್ಲತ್ತಾರ. ಇದು ನೋಡ್ರಿ ಕಿಚನ್ ಬಂದ್ಬಿಟ್ಟು ಈ ಕಡೆ ಸಣ್ಣದಾಗಿ ಒಂದು ಬಾಲ್ಕನಿ ಅದ ನೋಡ್ರಿ. ಇದ್ರದ್ದು home tour, complete home tour ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಬೇಕಾದ್ರೆ ಲಿಂಕ್ ಕೊಡ್ತೀನಿ ರೀ. ಜಾಸ್ತಿ ತಡ ಭಾಳ ದಿವಸ ಏನಾಗಿಲ್ಲ ರೀ ನಾನು ಹೋಮ್ ಟೂರ್ ವಿಡಿಯೋ ಮಾಡಿಬಿಟ್ಟು. ನೋಡಿರಿ, ಪೂಜೆದೆಲ್ಲ ತಯಾರಿ ಆಗ್ಲತ್ತದ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ನಮ್ಮ ಅಕ್ಕ ಹಂಗೆ ನಮ್ಮದು ಅಣ್ಣ ಕುಂತಾರಿ, ಅಂದ್ರೆ ನಮ್ಮ ನಾದಿನಿ ನಮ್ಮ ಅಣ್ಣ ಕುಂತಾರ ಪೂಜಾಕ. ಅದಾದ್ಮೇಲೆ ನಾವು ಕೊಡ್ತೇವೆ ನೋಡ್ರಿ.
स्वाहा स्वाहा मुझे स्वाहा बोलना। स्वाहा स्वाहा।
चलो पाँव पड़ के जाना, अग्नि के पाँव पड़। और कोई है?
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಾವು ಇಬ್ಬರು ಪೂಜೆ ಮಾಡಿದೈತ್ರಿ. ಈಗ ನಮ್ಮ ತಂಗಿ ಹಂಗೆ ಅವ್ರ ಮನೆಯವ್ರು ಪೂಜೆ ಮಾಡತ್ತಾರೆ. ಹಿಂಗೆ ಜೋ ಯಾರ್ಯಾರು ಯಾರಲ್ರಿ ಅವರೆಲ್ಲ ಬಂದು ಹೋಮದಾಗ ಅದು ಅದೇನು ಇರ್ತದಲ್ರಿ, ಐದು ಥರ ಅದು ಮರಳು ಅದೆಲ್ಲ ಅದನ್ನೆಲ್ಲ ಹಾಕಿ ಶಣ್ ಮಾಡಿ ಹೋಮದಾಗ ಸ್ವಲ್ಪ ಹೊತ್ತು ಕುಂತು ಶಣ್ ಮಾಡಿ ಹೇಳ್ಬೇಕಿತ್ತು ರೀ. ಎಲ್ರಿಗೂ ಅದೇ ಥರ ಕೆಲವೊಬ್ರು ಮಾಡಿದ್ರು, ಕೆಲವೊಬ್ರು ಮಾಡಿಲ್ರಿ. ಇಲ್ಲಿ ನೋಡ್ರಿ, ಪೂಜೆ ಎಷ್ಟು ಮಸ್ತ್ ಕಾಣ್ತದ ಅಂತ ಹೇಳ್ಬಿಟ್ಟು. ಹಾಗೆ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇರ್ತದೆ ನೋಡ್ರಿ, ಅವರೆಲ್ಲ ಬಂದು ಪೂಜೆಗೆ ಭಾಗವಹಿಸಿದ್ರು.
हो गया ना? अब मुँह छोड़ना, बीच में गिरे हल्का ऐसा ऐसे साइड से, जैसे हाथ नहीं लगाना, ऊपर से।
ಕೈ ಹಿಡ್ರಿ ಅಲ್ಲೊಂದು ಇಲ್ದ್ರ.
आए छोड़ दो बेर बीच में कर दो। ओम पुण्याथाय नमो नमः, छोड़ दो। ओम पुण्याथाय नमो नमः, घी डाल दो, छोड़ो, थाली को बाजू में रख दो, घी डाल, ऐसे, अरे ऐसे ऐसे डालो, पूरा पूरा डाल दो, बस छोड़।
ಇದು ಒಂಥರ ಕಾಮಿಡಿ ಥರನೇ ಇತ್ತು ಫ್ರೆಂಡ್ಸ್ ನಮ್ಗೆ.
ಅಯ್ಯ ರಾಮ. ಹಾ, ಹಿಂದೆ ನೀ ಬಿ ಬಂದಿದಿ. ನೀವು ಗಚ್ಚಿ. ಹಾ, ಬಾ.
ಒಳಗೆ ಒಳ್ಳಲು
ಅಯ್ಯ, ನೀ ಹೊಂಟಿಲ್ ತಗೋ.
ಅದರಂತೆ ತಾಯಿ ಬೇಡಿ ತಾನೆ ಜೋ ಜೋ. ಮರ ಕಂಕಣದ.